ನಮಸ್ಕಾರ. ಮಾಲೂರು ಪೊಲೀಸ್ ಸ್ಟೇಷನ್ ವತಿಯಿಂದ ಮಾಲೂರು ತಾಲೂಕಿನ ಎಲ್ಲ ಸಾರ್ವಜನಿಕರಲ್ಲಿ ಯುಗಾದಿ ಹಬ್ಬದ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಈ ಮೂಲಕ ಕೋರ್ತಾ ಇದ್ದೇನೆ. ಸಾರ್ವಜನಿಕರೇ, ಯುಗಾದಿ ಹಬ್ಬದ ಹೆಸರಿನಲ್ಲಿ ಸಾರ್ವಜನಿಕರು ಯಾವುದೇ ಕಾರಣಕ್ಕೂ ಜೂಜಾಡೋದು, ಕೋಳಿ ಪಂದ್ಯ ಹಾಗೂ ಇನ್ನಿತರೆ ಅಕ್ರಮ ಚಟುವಟಿಕೆಗಳನ್ನು ಮಾಡಬಾರ್ದು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಹಬ್ಬದ ಹೆಸರಿನಲ್ಲಿ ಕುಡಿದು ಶಾಮಿಯಾನ ಹಾಕೊಂಡು ಶಾಮಿಯಾನ ಹಾಕೊಂಡು ಈ ಇಸ್ಪೀಟ್ ಆಡೋದು, ಈ ಕೋಳಿ ಪಂದ್ಯ ಆಡೋಕೆ ಹೋಗುವಂಥದ್ದು, ಗುಂಪು ಸೇರ್ಕೊಳ್ಳೋದು, ಇಸ್ ಹುಣಸೆ ಬೀಜ ಆಡೋಂಥದ್ದು, ಇನ್ನಿತರ ಕೆಲವು ಅಕ್ರಮ ಚಟುವಟಿಕೆಗಳನ್ನ ಮಾಡ್ತೀವಿ. ದಯವಿಟ್ಟು ಅದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಇರೋದಿಲ್ಲ. ಒಂದು ವೇಳೆ ಏನಾದರೂ ಆ ರೀತಿ ಕಂಡು ಬಂದರೆ ನಿರ್ದಾಕ್ಷಿಣ್ಯ ಕ್ರಮ ತಗೋತೀವಿ, ಕೇಸನ್ನು ದಾಖಲು ಮಾಡ್ತೀವಿ. ಈಗಾಗಲೇ ನಮ್ಮ ಹೊಸದಾಗಿ ಬಂದಿರುವಂತಹ ಬಿ ಎನ್ ಎಸ್ ಕಾಯ್ದೆಯಲ್ಲಿ ಅದಕ್ಕೆ ವಿಶೇಷವಾದಂಥ ಒಂದು ಸೆಕ್ಷನ್ ಇದೆ. ಸೆಕ್ಷನ್ ಒನ್ ಒನ್ ಟೂ ಪ್ರಕಾರವಾಗಿ ಕೇಸನ್ನು ದಾಖಲು ಮಾಡಬೇಕಾಗ್ತದೆ. ಇದರ ಪರಿಣಾಮ ತುಂಬ ಗಂಭೀರವಾಗಿರ್ತದೆ. ಹಾಗಾಗಿ ಸಾರ್ವಜನಿಕರು ಇದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಬಾರ್ದು ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಬಾರ್ ಅಂಡ್ ರೆಸ್ಟೋರೆಂಟ್ಸ್ ದಯವಿಟ್ಟು ಹಳ್ಳಿಗಳಿಗೆ ಡ್ರಿಂಕ್ಸನ್ನು ಸಪ್ಲೈ ಮಾಡಬಾರ್ದು ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ. ಯಾಕೆ ಅಂತಂದರೆ ಇವತ್ತು ಹಳ್ಳಿಗಳಲ್ಲಿರುವಂಥ ಸಾಕಷ್ಟು ಜನ ಹೆಣ್ಮಕ್ಳು ಶಾಪುಗಳನ್ನು ಹಾಕ್ತಾ ಇದ್ದಾರೆ. ಏನಪ್ಪಾ ಅಂತಂದರೆ, ನಮ್ಮ ಗಂಡಂದರು ಕುಡಿದು ಬಂದು ಗಲಾಟೆ ಮಾಡ್ತಾರೆ, ಮನೇಲಿರುವಂಥ ವಸ್ತುಗಳನ್ನ ಮಾರಾಟ ಮಾಡ್ತಾರೆ, ನಾವು ಕೂಲಿ ಮಾಡಿದ್ದು ಉಳಿಸಿದ್ದು ದುಡ್ಡನ್ನು ಕುಡಿಯೋದಕ್ಕೆ ವ್ಯರ್ಥ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಹೇಳಿ ಪಾಪ ಆರೋಪ ಮಾಡ್ತಿದ್ದಾರೆ. ಇದಕ್ಕೆ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಈ ಬಾರ್ ಅಂಡ್ ರೆಸ್ಟೋರೆಂಟ್ಸ್ ಅವರು ಕಾರಣ ಆಗ್ತಾ ಇದ್ದಾರೆ. ದಯವಿಟ್ಟು ಯಾರಿಗೂ ಸಹ ಈ ಹಳ್ಳಿಗಳಲ್ಲಿ ಮಾರೋದಕ್ಕೆ ಮದ್ಯಪಾನವನ್ನು ದಯವಿಟ್ಟು ಕೊಡಬಾರ್ದು ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಗ್ರಾಮಗಳಲ್ಲಿ ಒಗ್ಗಟ್ಟಾಗಿದ್ರೆ ಹಳ್ಳಿಗಳಲ್ಲಿ ಪೆಟ್ಟಿ ಶಾಪ್ಗಳಲ್ಲಿ ಅಥವಾ ಮನೆಗಳಲ್ಲಿ ಕೆಲವರೆಲ್ಲ ಡ್ರಿಂಕ್ಸ್ ಮಾಡ್ತಿರ್ತಾರೆ, ಅದಕ್ಕೆ ಯಾರು ಅವಕಾಶ ಕೊಡಬಾರ್ದು. ಒಂದು ವೇಳೆ ಆ ರೀತಿ ಏನಾದ್ರು ಮಾರಾಟ ಮಾಡ್ತಾರಂಥದ್ದು ಕಂಡು ಬಂದರೆ ನಮಗೆ ಮಾಹಿತಿ ಕೊಡಿ ಅಥವಾ ಒನ್ ಒನ್ ಟೂಗೆ ಮಾಹಿತಿ ಕೊಡಿ. ಖಂಡಿತವಾಗ್ಲೂ ನಾವು ರೈಡ್ ಮಾಡಿ ಕ್ರಮ ತಗೋತೀವಿ, ಅವ್ರ ಮೇಲೆ ಕೇಸನ್ನು ದಾಖಲು ಮಾಡ್ತೀವಿ. ಮತ್ತು ಯಾವ ಬಾರಿಂದ ಮತ್ತು ಯಾವ ರೆಸ್ಟೋರೆಂಟ್ಸಿಂದ ಕಳಿಸಿದ್ದಾರೆ ಅಂತ ಅಂದ್ಬಿಟ್ಟು ಹೇಳಿ ವೆರಿಫೈ ಮಾಡಿಸಿ ಅವ್ರ ಲೈಸೆನ್ಸನ್ನು ರದ್ದು ಮಾಡೋದಕ್ಕೂ ಸಹ ನಾವು ನಮ್ಮ ಇಲಾಖೆಯ ಮೂಲಕ ನಾವು ಕ್ರಮವನ್ನು ತಗೋತೀವಿ. ಅದೇ ರೀತಿ ರಂಜಾನ್ ಹಬ್ಬ, ರಂಜಾನ್ ಹಬ್ಬದ ಸಂದರ್ಭದಲ್ಲಿ ಕೆಲವು ಯುವಕರು ಏನು ಮಾಡ್ತಾರೆ, ಈ ರಾತ್ರಿ ಹೊತ್ತು ಈ ಬೈಕ್ ವೀಲಿಂಗ್ ಮಾಡೋಂಥದ್ದು, ಈ ಜಾಲಿ ರೈಡ್ ಅಂತ ಮಾಡೋದು, ಈ ತ್ರಿಬಲ್ ರೈಡಿಂಗ್ ಹೋಗುವಂಥದ್ದು ಮಾಡ್ತಿರ್ತಾರೆ. ದಯವಿಟ್ಟು ಈಗ ಅದಕ್ಕೆ ಅವಕಾಶ ಇರೋದಿಲ್ಲ. ಈಗಾಗಲೇ ನೀವೆಲ್ಲ ನೋಡ್ತಾ ಇದ್ದೀರಾ, ಸೋಷಿಯಲ್ ಮೀಡಿಯಾಗಳಲ್ಲಿ ತ್ರಿಬಲ್ ರೈಡಿಂಗ್ ಮಾಡ್ತಾ ಅಥವಾ ವೀಲಿಂಗ್ ಮಾಡಿ ಎಷ್ಟೋ ಜನ ಅಪಘಾತಗಳಾಗಿ ಮರಣ ಹೊಂದ್ತಾ ಇದ್ದಾರೆ. ಅದ್ರ ಜೊತೆಗೆ ನಮಗೇನಾದ್ರು ಸೋಷಿಯಲ್ ಮೀಡಿಯಾದಲ್ಲಾಗಲಿ ಅಥವಾ ಸಾರ್ವಜನಿಕರಾಗಲಿ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಾಗ ತಕ್ಷಣ ಅವ್ರ ಮೇಲೆ ಕೇಸನ್ನು ದಾಖಲು ಮಾಡ್ತೀವಿ, ವೆಹಿಕಲ್ಸ್ ಅನ್ನ ಸೀಸ್ ಮಾಡ್ತೀವಿ, ಸಂಬಂಧಪಟ್ಟವ್ರ ವಿರುದ್ಧವಾಗಿ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತಗೋತೀವಿ. ಅದ್ರ ಜೊತೆಗೆ ಸಾರ್ವಜನಿಕರೇ, ಈಗ ಹಬ್ಬ ಅಲ್ವಾ, ಯುಗಾದಿ ಹಬ್ಬ ಅಂತಂದ್ರೆ ಹೆಣ್ಮಕ್ಳಿಗೆ ಸಡಗರ ತುಂಬಾ ಜಾಸ್ತಿ. ಅವ್ರೇನ್ ಮಾಡ್ತಾರೆ, ಈ ಊರುಗಳಿಗೆ ಹೋಗೋದು, ತವ್ರ ಮನೆಗೆ ಹೋಗೋದು, ಸಂಬಂಧಿಕರ ಮನೆಗೆ ಹೋಗೋದು ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಸಹಜವಾಗಿ ಹಳ್ಳಿ ಜನ ಇರೋದ್ರಿಂದ, ರೈತರು ಇರೋದ್ರಿಂದ ಈ ಬಂಗಾರದ ಒಡವೆಗಳನ್ನ ಹಾಕೊಂಡು ಪಾಪ ಬಸ್ಸಲ್ಲಿ ಹೋಗ್ತಾರೆ, ಬೈಕ್ಗಳಲ್ಲಿ ಹೋಗ್ತಾರೆ, ಆಟೋದಲ್ಲಿ ಹೋಗ್ತಾ ಇರ್ತಾರೆ.
ಇಂಥ ಸಮಯದಲ್ಲಿ ಏನ್ ಮಾಡ್ತಾರೆ ಕಳ್ಳಕಾಕರು, ಏನ್ ಮಾಡ್ತಾರೆ, ಇದನ್ನ ಹೊಂಚಾಕ್ತಾ ಇರ್ತಾರೆ. ಹೊಂಚಾಕಿ ಬಸ್ಸಲ್ಲಿ ಹೋದಾಗ ನಿಮಗೆ ಪ್ರಜ್ಞೆ ತಪ್ಪಿಸೋದು ಅಥವಾ ನಿಮ್ಮ ಗಮನವನ್ನು ಬೇರೆ ಕಡೆಗೆ ಸೆಳೆದು ಆ ಬಂಗಾರವನ್ನಾಗ್ಬೋದು ಅಥವಾ ನಿಮ್ಮ ದುಡ್ಡನ್ನಾಗ್ಬೋದು ಕದೀತಾ ಇರ್ತಾರೆ. ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬಾರ್ದು. ಯಾವುದೇ ಕಾರಣಕ್ಕೂ ಹಬ್ಬಕ್ಕೆ ಹೋಗುವಂತ ಟ್ರಾವೆಲ್ ಮಾಡುವಂಥ ಸಂದರ್ಭದಲ್ಲಿ ಆದಷ್ಟು ಕಡಿಮೆ ಆಭರಣಗಳನ್ನು ಧರಿಸ್ಕೋಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ನಿಮ್ಮ ಮನೆಗಳಲ್ಲಿ ಏನು ಬಂಗಾರ ಆಗ್ಬೋದು, ದುಡ್ಡಾಗ್ಬೋದು, ಸ್ವಲ್ಪ ಭದ್ರಪಡಿಸ್ಕೋಬೇಕು ಅಂತ ಈ ಮೂಲಕ ತಿಳಿಸ್ತೀನಿ. ಯಾಕೆ ಅಂತಂದ್ರೆ ನಮ್ಗೆಲ್ಲ ಗೊತ್ತಿದೆ, ಬಂಗಾರವನ್ನ ಮತ್ತೆ ದುಡ್ಡನ್ನು ಎಲ್ಲಿಡ್ತೀವಿ ಅಂದ್ರೆ ಸಹಜವಾಗಿ ನಮ್ಮ ಒಂದು ರೂಮಲ್ಲಿ ಇಟ್ಕೊಳ್ತೀವಿ. ಆ ರೂಮಲ್ಲಿ ಇರ್ಬೇಕು, ಕುಬೇರ್ ಮೂಲೆಯಲ್ಲೇ ಇರಬೇಕು, ಆ ಕುಬೇರ್ ಮೂಲೆ ಇರುವಂತ ರೂಮಲ್ಲಿ ಏನೋ ಬಾ ಬೀರುವಲ್ಲಿ ಇಡ್ಬೇಕು ಅಂತ ನಮ್ಗೆಲ್ಲರಿಗೂ ಒಂದು ಅದೇನೋ ಒಂದು ವಾಸ್ತು. ಒಪ್ಕೊಳ್ತೀನಿ, ಇಟ್ಕೊಳ್ಳಿ ಸಂತೋಷ. ಆದ್ರೆ ಕಳ್ಳರಿಗೆ ಸಿಗದೆ ಅಷ್ಟು ಈಸಿಯಾಗಿ ಸಿಗದೆ ರೀತಿ ಇಟ್ಕೋಬೇಕು. ಆ ಬೀರುಕಿನ ಅಲ್ಲೇ ಇಟ್ಟಿರ್ತಾರೆ, ಅಥವಾ ಬೀರುಕಿನ ಅಲ್ಲೆಲ್ಲೋ ಮಂಚದ ಕೆಳಗಡೆನೋ ಅಥವಾ ಜಿಮ್ಮದ ಕೆಳಗಡೆನೋ ಅಥವಾ ಕಬೋರ್ಡಲ್ಲೋ ಇಟ್ಟಿರ್ತಾರೆ. ಮನೆ ಬೀಗದ ಕೀನು ಸಮೇತ ಮನೆ ಬೀಗ ಹಾಕ್ಬಿಟ್ಟು ಹೊರಗಡೆ ಇಟ್ಟಿರ್ತಾರೆ. ದಯವಿಟ್ಟು ಅದಕ್ಕೆ ಆಸ್ಪದ ಕೊಟ್ಬಿಡಿ. ಯಾಕಂದ್ರೆ ಕಳ್ಳರು ಏನ್ ಮಾಡ್ತಾರೆ, ಇವತ್ತು ತುಂಬಾ ಬುದ್ಧಿವಂತರಾಗ್ತಾ ಇದ್ದಾರೆ. ನೀವು ನಾವೇನ್ ಮಾಡ್ತೀವಿ, ಹೊರಗಡೆಯಿಂದ ಬೀಗ ಪಾಟ್ಲಾಗ ಪಾಟ್ಲಾಕ್ ಹಾಕೋತೀವಲ್ಲ, ಅಂದ್ರೆ ಬೀಗದ ಕಾಯಿ ಇರುವಂತ ಬೀಗನ ಹಾಕೊಂಡಾಗ ಏನಾಗ್ತದೆ, ಕಳ್ಳರಿಗೆ ಬಂದು ವಾಚ್ ಮಾಡ್ತಾರೆ. ಯಾವ ಮನೇಲಿ ಯಾವ ಮನೇಲಿ ಜನ ಇಲ್ಲ, ಯಾವ ಮನೇಲಿ ಊರಿಗೆ ಹೋಗಿದ್ದಾರೆ ಅಂತ ವೆರಿಫೈ ಮಾಡ್ಬೇಕಲ್ವಾ. ಅವ್ರು ಬಂದು ನೋಡ್ಕೊಂಡು ವಾಚ್ ಮಾಡ್ತಾರೆ. ಹೊರಗಡೆಯಿಂದ ನೀವೇನೋ ಬೀಗ ಹಾಕೊಂಡು ಹೋಗಿದ್ರೆ ರಾತ್ರಿ ಬಂದು ನೋಡ್ತಾರೆ, ಓ ಹೊರಗಡೆಯಿಂದ ಬೀಗ ಹಾಕಿದ್ರೆ ಅಂದ್ರೆ ಇವ್ರು ಒಳಗಡೆ ಯಾರು ಇಲ್ಲ, ಮನೆ ಒಳಗಡೆ ಲೈಟ್ ಹಾಕಿದ್ದಾರೆ ಅಂತ ಏನ್ ಮಾಡ್ತಾರೆ ಕಳ್ಳರು ಈಸಿಯಾಗಿ ಧೈರ್ಯವಾಗಿ ಮನೆ ಬೀಗ ಹೊಡೆದು ಮನೆ ಒಳಗಡೆ ಹೋಗಿ ನಿಮ್ಮಲ್ಲಿರುವಂಥ ಬಂಗಾರ ಆಗ್ಬೋದು, ಒಡವೆ ಆಗ್ಬೋದು ಅಥವಾ ಬೆಲೆ ಬಾಳುವ ವಸ್ತುಗಳನ್ನ ಕದ್ಕೊಂಡು ಹೋಗ್ತಾರೆ. ಹಾಗಾಗಿ ದಯವಿಟ್ಟು ಸಾರ್ವಜನಿಕರು ಮನೆ ಹೊರಗಡೆ ಪಾಟ್ ಲಾಕ್ ಅಥವಾ ಬೀಗದ ಕಾಯಿಗಳನ್ನು ಹಾಕದೆ ಡೋರ್ ಲಾಕ್ಗಳನ್ನು ದಯವಿಟ್ಟು ಅಳವಡಿಸ್ಕೋಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಜೊತೆಗೆ ಇವತ್ತಿನ ಯುವ ಸಮೂಹ ಸಾಕಷ್ಟು ಈ ಮಾದಕ ವಸ್ತುಗಳಿಗೆ ವ್ಯಸನಿಗಳಾಗ್ತಾ ಇದ್ದಾರೆ. ಗಾಂಜಾ ಸೇದೋದು, ಮದ್ಯಪಾನ ಮಾಡೋಂಥದ್ದು, ಗುಟ್ಕಾ ಸೇವನೆ ಮಾಡೋಂಥದ್ದು ಮಾಡ್ತಿದ್ದಾರೆ. ಇದರಿಂದ ಅವರ ಬುದ್ಧಿವಂತಿಕೆ ಹಾಳಾಗೋದ್ರ ಜೊತೆಗೆ ಅವರ ವಿದ್ಯಾಭ್ಯಾಸನೂ ಸಹ ಹಾಳಾಗೋಗ್ತಾ ಇದೆ. ಸಮಾಜದಲ್ಲಿ ಅವರು ನಮಗೆ ಮಾರಕ ಆಗ್ತಾ ಇದೆ. ಇದ್ರ ಬಗ್ಗೆ ತಂದೆ ತಾಯಿಗಳಾದಂಥವ್ರು ಪೇರೆಂಟ್ಸ್ ಗಮನ ಕೊಡ್ತಾ ಇದ್ದಾರೆ. ನೀವೀಗ ಗಮನ ಕೊಡದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳಿಂದ ತುಂಬಾ ದೊಡ್ಡ ಅನಾಹುತ ಆಗ್ತದೆ. ಆಗ ನೀವು ಬೆಲೆನ ತರಬೇಕಾಗ್ತದೆ. ಅದಕ್ಕಾಗಿ ಇವತ್ತೇ ಎಚ್ಚೆತ್ಕೊಂಡು ನಿಮ್ಮ ಮಕ್ಕಳ ಬಗ್ಗೆ ಗಮನ ಕೊಡಿ. ಎಲ್ಲಿ ಹೋಗ್ತಿದ್ದಾರೆ, ಶಾಲೆಗೆ ಹೋಗ್ತಿದ್ದಾರಾ, ಕಾಲೇಜ್ಗೆ ಹೋಗ್ತಿದ್ದಾರೋ ಇಲ್ವೋ, ಯಾರ ಜೊತೆ ಸೇರ್ತಿದ್ದಾರೆ, ಒಳ್ಳೆಯವ್ರ ಸಹವಾಸ ಮಾಡ್ತಿದ್ರೋ ಇಲ್ವೋ, ಸರಿಯಾಗಿ ಓದ್ತಿದ್ರೋ ಇಲ್ವೋ, ಅವ್ರ ಅಭ್ಯಾಸಗಳು ಹೇಗಿದೆ, ಅವ್ರು ಏನೇನ್ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ದಯವಿಟ್ಟು ಒಂದು ಸಾರಿ ನೀವು ಗಮನ ವಹಿಸಿ ಮಾಡಿದಾಗ ಸಣ್ಣ ಪುಟ್ಟ ತಪ್ಪಿದಾಗ ನೀವು ಅದನ್ನ ತಿದ್ದಿ ಸರಿಪಡಿಸಿದ್ರೆ ಅವ್ರು ಸರಿಯಾದ ದಾರಿಲಿ ಹೋಗ್ತಾರೆ. ಇಲ್ಲ ಅಂತಂದ್ರೆ ಅವರು ಅದೇ ದಾರಿಲಿ ನಮ್ಮ ನಡೆದಂತ ದಾರಿನೇ ಅಂತ ಅಂದ್ಕೊಂಡು ನಾವು ಹೋಗಿ ಹೋಗಿ ಏನ್ ಮಾಡ್ತಾರೆ, ಒಂದು ದಿನ ದೊಡ್ಡ ಅಪರಾಧ ಮಾಡಿ ನೀವೆಲ್ಲ ನೋಡ್ತಾ ಇರೋ ಹಾಗೆ ದೊಡ್ಡ ದೊಡ್ಡ ಅಫೆನ್ಸ್ಗಳು ಸಿಕ್ಕಾಕೊಳ್ತಾರೆ. ಇವತ್ತಿನ ಸಮಾಜದಲ್ಲಿ ಅತ್ಯಂತ ಹೆಚ್ಚು ಅಪರಾಧಗಳಾಗ್ತಾರಂಥದ್ದು ಯುವ ಸಮೂಹದಿಂದಲೇ ಆಗ್ತಾ ಇದೆ. ಕಾರಣ ತಂದೆ ತಾಯಿಗಳು ಸಹ ತಮ್ಮ ಮಕ್ಕಳ ಬಗ್ಗೆ ಗಮನ ಹರಿಸದೇ ಇರೋಂಥದ್ದು ಒಂದು ದೊಡ್ಡ ದೊಡ್ಡ ಕಾರಣ ಆಗಿರ್ತದೆ. ಹಾಗಾಗಿ ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಡಬೇಕು ಅಂತ ಕೇಳ್ತಾ ಇದ್ದೀನಿ. ಜೊತೆಗೆ ಸೋಷಿಯಲ್ ಮೀಡಿಯಾಗಳ ಬಗ್ಗೆ ಎಚ್ಚರಿಕೆಯಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಬರುವಂಥ ಎಲ್ಲ ವಿಷಯಗಳು ನಿಜ ಇರೋದಿಲ್ಲ, ಅದೇ ರೀತಿ ಸುಳ್ಳು ಇರೋದಿಲ್ಲ. ಆದರೆ ಬರುವಂಥ ವಿಷಯಗಳನ್ನ ಬುದ್ಧಿವಂತರಲ್ವಾ ನೀವೆಲ್ಲನೂ? ಬರುವಂಥ ವಿಷಯಗಳನ್ನ ಸ್ವಲ್ಪ ಆಲೋಚನೆ ಮಾಡಿ, ಸರಿ ಯಾವುದು ತಪ್ಪು ಯಾವುದು ಅಂತ ಒಂದು ಸಾರಿ ಯೋಚನೆ ಮಾಡಿ ನೀವು ಅದನ್ನು ಫಾರ್ವರ್ಡ್ ಮಾಡಿ ಅಥವಾ ಬೇರೆಯವ್ರಿಗೆ ಕಳಿಸ್ಕೊಡಿ. ಇದರಿಂದ ಎಷ್ಟೋ ಒಳ್ಳೆ ಕೆಲಸ ಮಾಡ್ದಂಗೆ ಆಗ್ತದೆ. ಸುಮ್ಮನೆ ಡಮ್ ಆಗಿ ನಂಬಕ್ಕೆ ಹೋಗ್ಬಿಡಿ. ಹಾಗಾಗಿ ಸೋಷಿಯಲ್ ಮೀಡಿಯಾಗಳ ಬಗ್ಗೆ ದಯವಿಟ್ಟು ಎಚ್ಚರಿಕೆಯಿಂದ ಇರಬೇಕು. ಆಮೇಲೆ ಇತ್ತೀಚೆಗೆ ಸೈಬರ್ ಅಫೆನ್ಸಸ್ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಒಂದು ಪಿನ್ ನಂಬರ್ ನಂಬರ್ ಕೊಡಿ ಅಂತ ಬ್ಯಾಂಕ್ ಮ್ಯಾನೇಜರ್ ಮಾಡ್ಬೋದು, ಅಥವಾ ಪೊಲೀಸ್ ಆಫೀಸರೇ ಮಾಡ್ಬೋದು, ಅಥವಾ ನಾನು ಆರ್ಮಿಯಲ್ಲಿ ಇದ್ದೀನಿ ಆರ್ಮಿ ಆಫೀಸರ್ ಅಂತ ಮಾಡ್ಬೋದು. ನಿಮಗೆ ಒಂದು ಪ್ರೈಸ್ ಬಂದಿದೆ ಅಂತ ಆಗ್ಬೋದು, ಅಥವಾ ಲಕ್ಕಿ ಡಿಪ್ ಬಂದಿದೆ ಅಂತ ಆಗ್ಬೋದು. ನಿಮಗೆ ಆಸೆ ಇಡಿಸ್ತಾರೆ. ನಾವು ಆಸೆಗೆ ಮಾರು ಹೋಗಿ ಅವ್ರು ಹೇಳೋದನ್ನೆಲ್ಲ ಮಾಡಿ ಅನ್ಯಾಯವಾಗಿ ನಮ್ಮ ದುಡ್ಡನ್ನು, ನಮ್ಮ ಅಕೌಂಟಲ್ಲಿರುವಂಥ ಹಣವನ್ನು ನಾವು ಕಳ್ಕೊಳ್ತಾ ಇದ್ದೀವಿ. ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬೇಡಿ. ಯಾಕೆ ಅಂತಂದ್ರೆ ಕಷ್ಟ ಪಡದೆ ಒಂದು ರೂಪಾಯಿನೂ ಬರೋದಿಲ್ಲ. ನಾವು ಯಾರಿಗಾದ್ರು ದುಡ್ಡು ಕೇಳಿ ಒಂದು ರೂಪಾಯಿ ಸಾಲ ಕೊಡಿ ಅಂತ ಕೇಳಿದ್ರು ಸಮೇತ ನೀನು ವಾಪಸ್ ಕೊಡ್ತಿಲ್ಲ ಅಂತ ಕೇಳಿ ಅವ್ರು ದುಡ್ಡು ಕೊಡ್ತಾರೆ. ಅಂತ ಸಂದರ್ಭದಲ್ಲಿ ಯಾರು ಫ್ರೀಯಾಗಿ ದುಡ್ಡು ಕೊಡ್ತಾರೆ, ಯಾರು ಫ್ರೀಯಾಗಿ ವಸ್ತುಗಳು ಕೊಡ್ತಾರೆ ಅಂತಂದ್ರೆ ನಾವು ಹೇಗೆ ನಂಬಬೇಕು ಯೋಚನೆ ಮಾಡಿ. ಹಾಗಾಗಿ ದಯವಿಟ್ಟು ಫ್ರೀಯಾಗಿ ಕೊಡುವಂಥದ್ದು ಕೊಡ್ತೀನಿ ಅಂತಂತಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು. ಅದ್ರ ಬಗ್ಗೆ ಎಚ್ಚರಿಕೆಯಾಗಿ ಯಾವುದೇ ಕಾರಣಕ್ಕೂ ಯಾರನ್ನೂ ಅತ್ಯಂತ ಬೇಗ ನಂಬಕ್ಕೆ ಹೋಗ್ಬೇಡಿ, ಪರಿಶೀಲನೆ ಮಾಡಿ. ಮತ್ತೆ ಯಾವ್ದಾದ್ರು ಅನ್ನೋನ್ ಲಿಂಕ್ಸ್ ಬಂದರೆ, ವಾಟ್ಸಪ್ ಆಗ್ಬೋದು ಅಥವಾ ಫೇಸ್ಬುಕ್ಕಲ್ಲಿ ಆಗ್ಬೋದು, ಯಾವ್ದಾದ್ರು ಅನ್ನೋನ್ ಗುರುತು ಪರಿಚಯದಂಥ ನಂಬರ್ಗಳಿಂದ ಲಿಂಕ್ಸು ಅಥವಾ ಬೇರೆ ಏನಾದ್ರು ಬಂದಾಗ ದಯವಿಟ್ಟು ಅದನ್ನ ಓಪನ್ ಮಾಡಬೇಡಿ. ಯಾಕಂದ್ರೆ ಓಪನ್ ಮಾಡಿದ್ರೆ ಏನಾಗುತ್ತೆ, ಈಗ ಇವತ್ತಿನ ನಂಬರ್ಸ್ ನಮ್ಮ ಮೊಬೈಲ್ ನಂಬರ್ಸ್ ಎಲ್ಲನೂ ಸಾಮಾನ್ಯವಾಗಿ ಏನಾಗಿದೆ, ನಮ್ಮ ಆಧಾರ್ ಕಾರ್ಡ್ಗೆ ನಮ್ಮ ಅಕೌಂಟ್ ನಂಬರ್ಗೆ ಲಿಂಕ್ ಆಗಿರ್ತದೆ. ಸೊ ಆಧಾರ್ ಕಾರ್ಡ್ ಮತ್ತು ಅಕೌಂಟ್ ನಂಬರ್ಗೆ ಲಿಂಕ್ ಆಗಿರೋದ್ರಿಂದ ಯಾವ್ದಾದ್ರು ಒಂದು ಅನ್ನೋನ್ ಲಿಂಕ್ ಅನ್ನ ಕಳಿಸ್ಕೊಡ್ತಾರೆ. ಸೈಬರ್ ಫ್ರಾಡ್ಸ್ ಏನ್ ಮಾಡ್ತಾರೆ, ಲಿಂಕ್ ಅನ್ನು ಕಳಿಸ್ಕೊಡ್ತಾರೆ. ಲಿಂಕ್ ಅನ್ನು ಓಪನ್ ಮಾಡಿದಾಗ ಡೈರೆಕ್ಟ್ ಆಗಿ ನಮ್ಮ ಅಕೌಂಟ್ಗೆ ಓಪನ್ ಕಾಂಟ್ಯಾಕ್ಟ್ ಆಗಿರೋದ್ರಿಂದ ನಮ್ಮ ಅಕೌಂಟು ಅವ್ರು ಆಕ್ಸೆಸ್ ಮಾಡ್ಬೋದು, ನಮ್ಮ ಆಧಾರ್ ಕಾರ್ಡ್ನ ಆಕ್ಸೆಸ್ ಮಾಡಿಕೊಂಡು ನಮ್ಮ ಅಕೌಂಟಲ್ಲಿರುವಂಥ ದುಡ್ಡನ್ನೆಲ್ಲ ಅವ್ರು ಫುಲ್ಲು ಕದೀತಾರೆ. ಹಾಗಾಗಿ ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬೇಡಿ. ಅದರ ಜೊತೆಗೆ ಪಾಪ ವಯಸ್ಸಾದಂತಹ ಮುದುಕರು, ವಯಸ್ಸಾದಂತಹ ಅಜ್ಜಿಯಂದ್ರು ಒಂಟಿಯಾಗಿ ಓಡಾಡುವಂಥ ಸಂದರ್ಭದಲ್ಲಿ ಕೆಲವು ಕಳ್ಳಕಾಕರು ಪೊಲೀಸ್ ಅಂತ ಆಗ್ಬೋದು, ಅಥವಾ ನಾನು ಆರ್ಮಿ ಆಫೀಸರ್ ಅಂತ ಆಗ್ಬೋದು, ಅಥವಾ ನಾನು ಸಭ್ಯಸ್ಥ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಏನ್ ಮಾಡ್ತಾರೆ, ಅಜ್ಜಿ ಅಜ್ಜಿ ಮುಂದೆ ಹೋಗ್ಬಿಡ, ಅಲ್ಲಿ ಕಳ್ಳರಿದ್ದಾರೆ, ಬಂಗಾರ ಎಲ್ಲ ಕದೀತಾ ಇದ್ದಾರೆ, ಬಿಚ್ಕೊಂಡು ಹೋಗು ಅಂತ ಹೇಳಿ ಆ ಬಂಗಾರನ ಬಿಚ್ಬಿಟ್ಟು ತಗೋ ಈ ಕರ್ಚಿಪಲ್ಲಿ ಹಾಕೊಳ್ಳಿ ಅಂತ ಕರ್ಚಿಪ್ ಅವರೇ ಕೊಟ್ಟು ಕರ್ಚಿಪಲ್ಲಿ ಹಾಕ್ಸ್ತಾರೆ. ಮತ್ತೆ ಕೊಡುವಾಗ ಏನ್ ಮಾಡ್ತಾರೆ, ಅವ್ರ ಹತ್ರ ಬೇರೆ ಒಂದು ಕರ್ಚಿಪಲ್ಲಿ ಕಲ್ಲು ಮಣ್ಣು ಏನು ಹಾಕೊಂಡಿರ್ತಾರೆ, ಆ ಕರ್ಚಿಪನ್ನ ಕೊಟ್ಟು ಅವ್ರನ್ನ ಯಾಮರ್ಸಿ ಹೋಗ್ತಾರೆ. ಪಾಪ ವಯಸ್ಸಾದಂಥವ್ರಿಗೆ ಅಷ್ಟು ಬೇಗ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ. ಹಾಗಾಗಿ ದಯವಿಟ್ಟು ಅಂತ ವಯಸ್ಸಾದಂಥವ್ರು ಒಂಟಿಯಾಗಿ ಓಡಾಡೋದಕ್ಕೆ ಅವಕಾಶ ಕೊಡೋದು ಬೇಡ. ಒಂಟಿಯಾಗಿ ಓಡಾಡುವಂಥ ಸಂದರ್ಭದಲ್ಲಿ ಯಾರಾದರೂ ನಿಮಗೆ ಸಂಶಯಾಸ್ಪದ ಕಂಡು ಬಂದರೆ ದಯವಿಟ್ಟು ನಮಗೆ ಮಾಹಿತಿಯನ್ನು ಕೊಡಿ. ಅದೇ ರೀತಿ ಬೆಳಗ್ಗೆ ಹೊತ್ತು ಮತ್ತೆ ಸಂಜೆ ಹೊತ್ತು ಈ ಒಂಟಿಯಾಗಿ ವಾಕಿಂಗ್ ಮಾಡುವಾಗ ಸ್ವಲ್ಪ ಎಚ್ಚರಿಕೆ ಇರಲಿ. ಅದರಲ್ಲಿ ಏನಾಗ್ತದೆ, ಇವತ್ತು ಬಂಗಾರದ ಬೆಲೆ ಒಂಬತ್ತು ಸಾವಿರದ ಮೇಲೆ ಇದೆ, ಒಂದು ಗ್ರಾಮ ಬಂಗಾರದ ಬೆಲೆ. ಸೊ ಆ ಒಂದು ಬಂಗಾರದ ಒಂದು ಗ್ರಾಮನ ತಗೋಬೇಕಾದ್ರೆ ಎಷ್ಟು ಕಷ್ಟಪಡಬೇಕು ಅಂತ ಹೆಣ್ಮಕ್ಳಿಗೆ ಗೊತ್ತಿದೆ. ಹಾಗಾಗಿ ಆ ನೀವು ಕೂಡಿಟ್ಟು ಪಾಪ ಉಳಿಸಿ ಕೊಂಡ್ಕೊಂಡಿರುವಂಥ ಬಂಗಾರವನ್ನ ಬೇರೆಯವ್ರ ಪಾಲಾಗೋದಕ್ಕೆ ಬಿಡಬಾರ್ದು. ಹಾಗಾಗಿ ಬೆಳಿಗ್ಗೆ ಟೈಮು ಮತ್ತು ಸಂಜೆ ಟೈಮಲ್ಲಿ ಪಾ ವಾಕಿಂಗ್ ಮಾಡುವಂಥ ಸಂದರ್ಭದಲ್ಲಿ ಯಾರಾದರೂ ಬೈಕಲ್ಲಿ ಬಂದು ಅಥವಾ ನಡ್ಕೊಂಡು ಬಂದು ಓಡ್ ವಾಚ್ ಮಾಡ್ತಿರ್ತಾರೆ. ಅವ್ರು ನಿಮಗೆ ಗುರ್ತಿರಲ್ಲ, ಪರಿಚಯ ಇರಲ್ಲ, ನಿಮಗೆ ಅವ್ರ ಮೂಮೆಂಟ್ಸೇ ಡೌಟ್ ಬರ್ತದೆ, ಏನೋ ಇವ್ರು ಯಾಕೋ ಇಲ್ಲಿ ಓಡಾಡ್ತಿದ್ರಲ್ಲ, ನಮ್ಮ ಸಂಶಯ ಇದೆ ಅಂತ ನಿಮ್ಗೆ ಕನ್ಸಿದ್ರೆ ತಕ್ಷಣ ನೀವು ಮಾಡ್ಬೇಕಾದ್ರೆ ಏನಪ್ಪ ಅಂದ್ರೆ ಒನ್ ಒನ್ ಟು ಒನ್ ಕರೆ ಮಾಡಿ, ಅಥವಾ ನಮ್ಮ ಪೊಲೀಸ್ ಸ್ಟೇಷನ್ ನಮ್ಮ ನಂಬರ್ ಹೆಂಗೂ ನಿಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮ ನಂಬರ್ಗೆ ಫೋನ್ ಮಾಡಿ ತಕ್ಷಣ ನಮ್ಮ ಪೊಲೀಸರನ್ನ ಕಳಿಸಿ ಅವ್ರನ್ನ ಇಟ್ಕೊಂಡು ಪರಿಶೀಲನೆ ಮಾಡ್ತೀವಿ. ಒಳ್ಳೆಯವರಾಗಿದ್ರೆ ಬಿಡ್ತೀವಿ. ನಿಜವಾಗ್ಲೂ ಒಂದ್ ವೇಳೆ ಕಳ್ತನ ಮಾಡಕ್ ಬಂದಿದ್ದ ಅಥವಾ ಕೊಲೆ ಮಾಡಕ್ ಬಂದಿದ್ದ, ಬೇರೆ ಏನಾದ್ರು ಅಪರಾಧ ಮಾಡಕ್ ಬಂದಿದ್ರೆ ನಮ್ಗೆ ಸಿಕ್ಕಿದ್ರೆ ಬೇರೆ ಎಲ್ಲೋ ಅಪರಾಧ ಆಗೋದ್ರೆ ತಡೆದಂಗೆ ಆಗ್ತದೆ, ನಿಮಗೂ ಕ್ರೆಡಿಟ್ ಸಿಗ್ತದೆ, ನೀವು ಒಳ್ಳೆ ಕೆಲಸ ಮಾಡ್ದಂಗೆ ಆಗ್ತದೆ. ಹಾಗಾಗಿ ಇದಕ್ಕೆ ತಾವು ಅವಕಾಶ ಕೊಡಬೇಕು. ನಮ್ಮ ಪೊಲೀಸರು ಸಾರ್ವಜನಿಕರ ಸಹಾಯಕ್ಕಾಗಿ, ನಿಮ್ಮ ಸೇವೆಗಾಗಿ ನಾವಿದ್ದೀವಿ. ನಮ್ಮ ಸೇವೆಯನ್ನ ದಯವಿಟ್ಟು ನೀವೆಲ್ಲ ಬಳಸ್ಕೊಳ್ಳಿ. ಪೊಲೀಸ್ ಸ್ಟೇಷನ್ಗೆ ಧೈರ್ಯವಾಗಿ ಬನ್ನಿ. ನಾವು ನಿಮ್ ನಾವು ನಿಮ್ಮ ಸಹಾಯಕ್ಕಾಗಿ ಇರೋದ್ರಿಂದ ಈ ನಮ್ಮ ಸಹಕಾರ ಕೊಡಬೇಕು. ನಿಮ್ಮ ಸಹಕಾರದಿಂದ ನಮ್ಮ ಪೊಲೀಸ್ ಇಲಾಖೆಯ ಸೇವೆಯನ್ನ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಾವು ಮಾಡ್ತೀವಿ ಅಂತ ಹೇಳ್ತಾ, ನಾನು ಎಷ್ಟೊತ್ತು ಹೇಳಿದ್ದು ಜಾಸ್ತಿ ಆಗಿದ್ರೆ ದಯವಿಟ್ಟು ಕ್ಷಮಿಸಿ. ನಾನು ಹೇಳಿರುವಂಥ ವಿಚಾರಗಳನ್ನು ದಯವಿಟ್ಟು ಒಂದು ಸಾರಿ ನೀವು ತಲೆಯಲ್ಲಿ ಆಲೋಚನೆ ಮಾಡಿ. ಇದು ಯಾವುದು ನನ್ನ ಸ್ವಂತಕ್ಕೆ ಹೇಳ್ತಲ್ಲ ಅಥವಾ ಬೇರೆ ಇದಕ್ಕೆ ಹೇಳ್ತಲ್ಲ, ದಯವಿಟ್ಟು ನಿಮ್ಮ ಒಳ್ಳೇದಕ್ಕಾಗಿ ಹೇಳ್ತಾ ಇದ್ದೀನಿ. ಈ ವಿಚಾರವನ್ನ ನೀವು ತಿಳ್ಕೊಂಡು ದಯವಿಟ್ಟು ನಾಲ್ಕು ಜನರಿಗೆ ಹೇಳಿ. ಮತ್ತೆ ಈ ವಿಚಾರಗಳನ್ನು ಹೇಳಿದಾಗ ಎಲ್ಲೋ ಒಂದು ಅಪರಾಧ ಆಗ್ಬೋದು ಅಥವಾ ಒಂದು ಸಮಸ್ಯೆ ಆಗೋದನ್ನ ತಡೆದಂಗೆ ಆಗ್ತದೆ. ಆ ಒಂದು ಆ ಅದೃಷ್ಟ, ಆ ಒಂದು ಸೇ ನಿಮ್ಮ ಸೇವೆ ನಿಮ್ಮ ನಮ್ಮ ಇಲಾಖೆ ಕೊಟ್ಟಂಗೆ ಆಗ್ತದೆ. ಇದನ್ನ ಮಾಡ್ತಾ ಇಷ್ಟನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.